ಓಂ ಶಿವಂ ಗುರುಭ್ಯೋ ನಮಃ. ಆತ್ಮೀಯ ಬಂಧುಗಳೇ, ತುಂಬ ಜನ ನನ್ನ ವಿದ್ಯಾರ್ಥಿಗಳು, ದಂಪತಿಗಳು ತುಂಬ ಜನ ಕೇಳ್ತಾ ಇರ್ತಾರೆ, ಗುಳೆ ಮಗುವಿಗೆ ಕಂಟಿನ್ಯೂ ಜ್ವರ ಬರ್ತಾ ಇದೆ, ಜ್ವರ ನಿಲ್ತಾ ಇಲ್ಲ, ಡಾಕ್ಟರ್ ಹತ್ರ ಹೋಗಿ ಬಂದ್ವಿ, ವೈರಲ್ ಫೀವರ್ ಅಂತ ಹೇಳ್ತಿದ್ದಾರೆ, ಡೆಂಗ್ಯೂ ಅಂತ ಹೇಳ್ತಾ ಇದ್ದಾರೆ, ಮಲೇರಿಯಾ ಅಂತ ಹೇಳ್ತಾ ಇದ್ದಾರೆ, ಏನೇನೋ ಹೇಳ್ತಾ ಇದ್ದಾರೆ. ಆದರೆ ಬ್ಲಡ್ ರಿಪೋರ್ಟ್ ನೋಡಿದಾಗ ಅದು ಯಾವುದೂ ಇಲ್ಲ. ಸ್ಟಾರ್ಟಿಂಗ್ ಏನೋ ಒಂದು ಈ ರೀತಿ ಇರ್ಬೋದು ಅಂತೇಳಿ ಪ್ರಿಡಿಕ್ಷನ್ ಮಾಡಿದರು, ಬ್ಲಡ್ ರಿಪೋರ್ಟ್ ನೋಡಿದಾಗ ಅವೆಲ್ಲ ಇಲ್ಲ. ಆದರೆ ಜ್ವರ ಕಡಿಮೆ ಆಗಿಲ್ಲ, ಆ ಥರ ಆ ಸಮಸ್ಯೆಯಿಂದ ಬಳಲೋದು ಕಡಿಮೆ ಆಗಲಿಲ್ಲ. ಹಾಗಾದರೆ ಯಾಕೆ ಇದು? ಯಾವ ಮಕ್ಕಳಿಗೆ ಕರೆಕ್ಟ್ ಕೇಳಿಸ್ಕೊಳ್ಬೇಕು, ಇದನ್ನು ನೀವು ನೆಗ್ಲಿಜೆನ್ಸಿ ಮಾಡ್ಕೊಳ್ಬೇಡಿ. ಯಾವ ಮಗುವಿಗೆ ಅದಕ್ಕೆ ಹೇಳೋದು, ಪ್ರತಿ ಆರಾರು ತಿಂಗಳಿಗೊಂದ್ಸರಿ ಜಾತಕ ಪರಿಶೀಲನೆ ಮಾಡ್ಕೊಳ್ತಾ ಯಾವ ಮಗುವಿಗೆ ಯಾವ ಸಮಯದಲ್ಲಿ ಯಾವ ರೀತಿ ಕಾಯಿಲೆಗಳು ಬರುತ್ತೆ, ಏನು ಬರುತ್ತೆ ಅನ್ನೋದು ಒಂದು ಸ್ವಲ್ಪ ಒಂದು ಸ್ವಲ್ಪ ಪ್ರಿಡಿಕ್ಷನ್ಸ್ ಮಾಡ್ಕೊಂಬಿಟ್ರೆ ಅಥವಾ ಅದ್ರ ಬಗ್ಗೆ ಒಂದು ಸ್ವಲ್ಪ ಮಾಹಿತಿಯನ್ನು ತೊಗೊಂಡ್ಬಿಟ್ರೆ ನಾವು ಆ ಸಮಯದಲ್ಲಿ ನಾವು ಎಚ್ಚರಿಕೆಯಿಂದ ಇರಲಿಕ್ಕೆ ಸಾಧ್ಯತೆ ಇದೆ. ಇಲ್ಲಾಂದರೆ ಹೊಸದಾಗಿ ಅನುಭವಿಸ್ದಂಗೆ ಅನುಭವಿಸ್ಬಿಡ್ಬೇಕು. ಸಮಯ, ಹಣ ಎಲ್ಲದು ವೇಸ್ಟ್ ಆಗ್ತಾ ಹೋಗುತ್ತೆ. ಬಿಫೋರ್ ತಿಳ್ಕೊಂಡ್ರೆ ನಮಗೆ ಅದ್ಭುತವಾದ ಪರಿಣಾಮವನ್ನು ನಾವು ಪಡಿ ಪಡೀಲಿಕ್ಕೆ ಸಾಧ್ಯತೆ. ಯಾವ ಮಗುವಿಗೆ ಜ್ವರಕ್ಕೆ ಕಾರಕನಾಗಿರ್ತಕ್ಕಂಥ ಗ್ರಹದೊಂದಿಗೆ ಏನಾದರೂ ವಿಷದ ಗ್ರಹ ಏನಾದರೂ ಸಂಯೋಗ ಇದ್ದರೆ ಬಿಟ್ಟು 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 ಜ್ವರ ಬರ್ತಾನೆ ಇರುತ್ತೆ. ಜ್ವರ ಬಂತು ಅಂತೇಳಿ ಔಷಧಿ ತೊಗೊಂಡ್ರಿ, ಜ್ವರ ಕಡಿಮೆ ಆಯಿತು, ಮತ್ತೆಗೇನು ನಾವು ಜನರಲಾಗಿ ನಾವೇನು ಹೇಳ್ತೀವಿ ಅಂತ ಹೇಳಿದ್ರೆ ಅವರಲ್ಲಿ ಇಮ್ಯುನಿಟಿ ಪವರ್ ಕಡಿಮೆ ಇಲ್ಲ, ಅದು ಕಡಿಮೆ ಇಲ್ಲ, ಇದು ಕಡಿಮೆ ಇಲ್ಲ, ಏನೇನೋ ಹೇಳ್ತಾ ಇರ್ತೀವಿ. ಸತ್ಯ, ನೀವು ಹೇಳೋದು ತಪ್ಪು ಅಂತ ನಾನು ಹೇಳೋದಿಲ್ಲ. ಆದರೆ ಈ ಪ್ರಕೃತಿಯಲ್ಲಿ ಒಂದು ಪಾಸಿಟಿವ್ ಎನರ್ಜಿ ಹೇಗಿದೆಯೋ ಹಾಗೆಯೇ ಒಂದು ನೆಗೆಟಿವ್ ಎನರ್ಜಿನೂ ಸಹ ಇದೆ. ಈ ನೆಗೆಟಿವ್ ಎನರ್ಜಿನಲ್ಲಿ ಆ ಆ ಪರ್ಟಿಕ್ಯುಲರ್ಲಿ ಅಂತಹ ಸಂಯೋಗ ಇರತಕ್ಕಂತಹ ಜಾತಕದ ಮಕ್ಕಳಿಗೆ ಬೇಗ ಕನೆಕ್ಟ್ ಆಗಿಬಿಡುತ್ತೆ. ಅದಕ್ಕೆ ಅವಶ್ಯಕವಾಗಿ ಪರಿಹಾರ ಮಾರ್ಗ ಅಂತ ಹೇಳಿದ್ರೆ ಭೂತ ಜ್ವರ ನಾಶನ ಯಂತ್ರ ಅಂತ ಹೇಳ್ತೀವಿ. ಆ ಭೂತ ಜ್ವರನಾಶನ ಯಂತ್ರವನ್ನು ಯಾವ ಮಕ್ಕಳಿಗೆ ಧರಿಸುತ್ತಾರೋ ಆ ಮಕ್ಕಳು ಆ ಜ್ವರದ ಸಮಸ್ಯೆಯಿಂದ ಹೊರಬರ್ತಾರೆ. ಈಗಲ್ವಾ ನೀವೆಲ್ಲ ಇಪ್ಪತ್ತೈದು ಹಾಸ್ಪಿಟ್ಲ್, ಇಪ್ಪತ್ತೈದು ಮಾತ್ರೆ, ಇಪ್ಪತ್ತೈದು ಶಿರಾಪ್ ನೋಡ್ತಾ ಇದ್ದಿದ್ದು. ನಮ್ಮ ಪೂರ್ವಜರೇನು ಅವ್ರಿಗೇನು ಹಾಸ್ಪಿಟ್ಲ್ ಇತ್ತಾ? ಇಂಥದ್ರಲ್ಲೇ ಅವರು ನೂರಾರು ವರ್ಷ ಬದುಕಿದ್ದವರು. ಅವರು ಯಾವ ಆಧುನಿಕವಾಗಿರ್ತಕ್ಕಂಥ ವೈದ್ಯ ಪದ್ಧತಿ ಇಲ್ಲದೇನೆ ಆಯುರ್ವೇದ ಪದ್ಧತಿನಲ್ಲೇ ಇದನ್ನೆಲ್ಲ ಬಳಸ್ತಾ ಇದ್ರು ಅಂತ ನೀವು ಆಲೋಚನೆ ಮಾಡಿ. ಹಾಗಾದರೆ ಇದಕ್ಕೆ ಮಹತ್ವ ಇಲ್ವಾ? ಖಂಡಿತ ಇದೆ, ನಾವು ತಿಳ್ಕೊಳ್ಬೇಕಾಗಿದೆ ಅಷ್ಟೆ. ಹಾಗಾಗಿ ಈ ಭೂತ ಜ್ವರನಾಶನ ಯಂತ್ರವನ್ನು ಸ್ವಾಸ್ಥವಾಗಿ ರಚನೆ ಮಾಡಿ ನಾನು ನಿಮಗೆ ಕೊಡ್ತಾ ಇದ್ದೇನೆ. ಯಾರಿಗೆ ಬೇಕು ಅದನ್ನು ನಾನು ಹೇಳ್ತೀನಿ. ಯಾರಿಗೆ ಬೇಕು ಬೇಡ ಅನ್ನೋದಕ್ಕಿಂತ ಒಂದು ಆರು ತಿಂಗಳು ಏಳು ತಿಂಗಳು ಮಗುವಿಂದ ಹಿಡಿದು ಅಪ್ ಟು ಒಂದು ಹತ್ತು ವರ್ಷ ಒಳಗಿನ ಮಕ್ಕಳಿಗೆ ಆವಾಗ ಅವಾಗ ಅವಾಗ ಈ ರೀತಿಯಲ್ಲಿ ಧರಿಸ್ತಾ ಇರಿ. ಖಂಡಿತ ಬೇಕು, ನನ್ನ ಅಭಿಪ್ರಾಯ ಬೇಕು. ಯಾಕಂತೇಳಿದ್ರೆ ಅವ್ರು ಯಾವಾಗಲೂ ನೀವು ಬೆನ್ನಿಂದನೇ ಸುತ್ತಾ ಇರೋಕ್ಕಾಗಲ್ಲ, ಎಲ್ಲ ಹೊರಗಡೆ ಹೋಗ್ತಾ ಇರ್ತಾರೆ, ಏನೋ ಒಂದು negative energy positive energy connect ಆಗ್ತಾ ಇರುತ್ತೆ. ಆವಾಗ ಅವರಿಗೆ ಎಲ್ಲಿ ನೆಗೆಟಿವ್ ಎನರ್ಜಿ ಜಾಸ್ತಿ ಇದೆ ಅಲ್ಲಿ ಮತ್ತೆ ಅದರ ಸಮಸ್ಯೆ ಉಲ್ಬಣಗೊಳ್ಳುತ್ತೆ. ಹಾಗಾಗಿ ಅದಕ್ಕೆ ಪರಿಹಾರ ಅಂತ ಹೇಳಿದ್ರೆ ಭೂತ ಜ್ವರನಾಶನ ಯಂತ್ರ, ಇದನ್ನು ಯಾರು ಧರಿಸುತ್ತಾರೋ ಅವರಿಗೆ ಆ ಸಮಸ್ಯೆಯಿಂದ ಹೊರಗೆ ಬರಲಿಕ್ಕೆ ಸಾಧ್ಯ ಇದೆ. ಇನ್ನೂ ಇದರ ಬಗ್ಗೆ ಇನ್ನೂ ಧಾರಣ ಯಂತ್ರಗಳು ತುಂಬ ಇದೆ, ಅದರ ಬಗ್ಗೆ ಮುಂದೆ ನಾನು ನಿಮಗೆ ಅದರ ಬಗ್ಗೆ ವಿಡಿಯೋ ಮಾಡಿ ನಿಮಗೆಲ್ಲ ಎಕ್ಸ್ಪ್ಲೇನ್ ಮಾಡ್ತೀನಿ ಅಂತ ಹೇಳ್ತಾ ಇವತ್ತಿನ ಕಾರ್ಯಕ್ರಮ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು, ಶುಭವಾಗಲಿ.